ರಾಜ್ಯದಾದ್ಯಂತ ಸಾರಿಗೆ ನೌಕರರ ಮುಷ್ಕರ. ಹುಬ್ಬಳ್ಳಿಯಲ್ಲಿ ಪೊಲೀಸ್ ಭದ್ರತೆಯ ನಡುವೆ ಬಸ್ ಸಂಚಾರ. ಹುಬ್ಬಳ್ಳಿಯಿಂದ ಬೆಳಗಾವಿಗೆ ತೆರಳುವಂತ ಬಸ್ಗೆ ಎಸ್ಕಾರ್ಟ್ ಅನ್ನ ವ್ಯವಸ್ಥೆ ಮಾಡಲಾಗಿದೆ. ಹುಬ್ಬಳ್ಳಿಯ ಗಡಿ ದಾಟೋವರೆಗೂ ಬಸ್ಗೆ ಭದ್ರತೆ ಒದಗಿಸಲಾಗಿದೆ. ಬಸ್ ಸಂಚಾರಕ್ಕೆ ಅಡ್ಡಿ ಮಾಡಬಾರದು ಅಂತ ಈ ಮುಂಜಾಗ್ರತಾ ಕ್ರಮವನ್ನ ಕೈಗೊಳ್ಳಲಾಗಿದೆ. ನೋಡಿ, ಎಸ್ಕಾರ್ಟ್ನಲ್ಲಿ ಬಸ್ನ ಕರ್ಕೊಂಡು ಹೋಗೋ ಕೆಲಸ ಮಾಡ್ತಾ ಇದ್ದಾರಂತೆ. ಗಡಿ ದಾಟೋವರೆಗೂ ಕೂಡ ಈ ಕಲ್ಲು ತೂರಾಟನೋ ಇನ್ನೊಂದೋ ಮತ್ತೊಂದೋ ಕಿಡಿಗೇಡಿಗಳು ಇರ್ತಾರಲ್ಲ, ಅವ್ರುಗಳು ಮಾಡಬಾರ್ದು ಅನ್ನುವಂಥ ಹಿನ್ನೆಲೆಯಲ್ಲಿ ಈಗ ಎಸ್ಕಾರ್ಟ್ನ ಮುಖಾಂತರವಾಗಿ ಬಿಗಿ ಭದ್ರತೆಯನ್ನು ಒದಗಿಸಿ ಬಸ್ ಸಂಚಾರವನ್ನು ಮಾಡುವಂಥ ಪರಿಸ್ಥಿತಿಗೆ ಬಂದ್ಬಿಟ್ಟಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ನಮ್ಮ ಪ್ರತಿನಿಧಿ ಯಲ್ಲಪ್ಪ ಒಂದು ವರದಿ ನೀಡಿದ್ದಾರೆ, ನೋಡೋಣ ಬನ್ನಿ.
ಸಾರಿಗೆ ಮುಷ್ಕರದ ಎಫೆಕ್ಟ್ ಇವತ್ತು ವಾಣಿಜ್ಯ ನಗರಿ ಹುಬ್ಬಳ್ಳಿಗೆ ತಟ್ಟಿದೆ. ಅನೇಕ ಇವತ್ತು ಸಿಬ್ಬಂದಿಗಳು ಇವತ್ತಿನ ಡ್ಯೂಟಿಗೆ ಇಲ್ಲಿ ಗೈರಾದರೆ ಕೆಲವೊಂದಿಷ್ಟು ಸಿಬ್ಬಂದಿಗಳು ತಮ್ಮ ಕರ್ತವ್ಯಕ್ಕೆ ಹಾಜರಾಗಿದ್ದಾರೆ. ಪೊಲೀಸ್ ಭದ್ರತೆ ನಡುವೆ ಇಲ್ಲಿ ಅಂತಾರೆ ಬಸ್ಗಳ ಒಂದು ಸಂಚಾರ ಇಲ್ಲಿ ಅಂತಂದರೆ ಆರಂಭಿಸಿದ್ದಾರೆ. ನಾವು ನೋಡ್ಬೋದು ಈಗಾಗಲೇ ಅಂತಾರೆ ದೃಶ್ಯದಲ್ಲಿ ಹುಬ್ಬಳ್ಳಿಯ ಒಂದು ಹೊಸ ಬಸ್ ನಿಲ್ದಾಣದ ಒಂದು ದೃಶ್ಯ ಇದು. ಈ ಒಂದು ಬಸ್ ಇಲ್ಲಿ ಅಂದರೆ ಇವು ಹುಬ್ಬಳ್ಳಿಯ ಹೊಸ ಬಸ್ ನಿಲ್ದಾಣ ಒಂದು ಬೆಳಗಾವಿಗೆ ಹೋಗಬೇಕು. ಇಲ್ಲಿ ಯಾವುದೇ ಹೋರಾಟಗಾರರು ಬಸ್ಸನ್ನು ಅಡ್ಡಗಟ್ಟಬಾರ್ದು. ಇಲ್ಲಿ ಅವರ ಯಾರು ಇವತ್ತು ಏನು ಕರ್ತವ್ಯಕ್ಕೆ ಕೆಲವೊಂದಿಷ್ಟು ಸಿಬ್ಬಂದಿಗಳೇನು ಹಾಜರಾಗಿದ್ದಾರೆ ಅವರಿಗೆ ಯಾವುದೇ ರೀತಿಯಾಗಿ ಇಲ್ಲಿ ಅಂದರೆ ಅಡ್ಡಿ ಆಗಬಾರ್ದು ಅಂತೇಳಿ ಮತ್ತು ಪ್ರತಿಭಟನೆಗೆ ಮುಂದಾಗಬಾರ್ದು ಅಂತೇಳಿ ಆ ಪೊಲೀಸ್ ಭದ್ರತೆ ಒಂದಿಗೆ ಬಸ್ಸನ್ನು ಇಲ್ಲಿ ಅಂತಾರೆ ಕಳಿಸುವಂತಹ ಒಂದು ವ್ಯವಸ್ಥೆನ ಈಗಾಗಲೇ ಅಂತಾರೆ ಹುಬ್ಬಳ್ಳಿಯಲ್ಲಿ ಮಾಡಲಾಗ್ತದೆ. ಯಾಕಂದರೆ ಬೆಳಗ್ಗೆ ಅಂದರೆ 5 ಗಂಟೆಯಿಂದಲೇ ಹುಬ್ಬಳ್ಳಿಯಲ್ಲಿ ಹೊಸ ಬಸ್ ನಿಲ್ದಾಣದಲ್ಲಿ ಒಂದು ಪ್ರಯಾಣಿಕರು ಪರದಾಟ ಮಾಡಿದ್ರೆ ಇಲ್ಲಿ ಯಾವುದೇ ರೀತಿಯಾಗಿ ಅವರಿಗೆ ತೊಂದರೆ ಆಗಬಾರ್ದು ಮತ್ತು ದೂರ ಅದರಲ್ಲಿ ಮತ್ತು ಉತ್ತರ ಕರ್ನಾಟಕದ ಸಂಪರ್ಕ ಕಲ್ಪಿಸುವಂತಹ ದೊಡ್ಡ ಬಸ್ ನಿಲ್ದಾಣ ಹುಬ್ಬಳ್ಳಿಯ ಹೊಸ ಬಸ್ ನಿಲ್ದಾಣ. ಹೀಗಾಗಿ ಅವ್ರಿಗೆ ಯಾವುದೇ ರೀತಿಯಾದಂತಹ ಒಂದು ಅಡಚಣೆ ಅವರ ಪ್ರಯಾಣದಲ್ಲಿ ಆಗಬಾರ್ದು ಅಂತೇಳಿ ಒಂದು ಸೂಕ್ತ ಭದ್ರತೆ ನಡುವೆ ಇಲ್ಲಿ ಅಂತಂದರೆ ಇಲ್ಲಿ ಆ ಒಂದು ಪೊಲೀಸ್ ಭದ್ರತೆ ನಡುವೆ ಇಲ್ಲಿ ಅಂದರೆ ಬಸ್ ಸಂಚಾರವನ್ನು ಆರಂಭಿಸುವಂತಹ ಕೆಲಸವನ್ನು ಹುಬ್ಬಳ್ಳಿ ಧಾರವಾಡದಲ್ಲಿ ಆಗ್ತಾ ಇದೆ. ಕ್ಯಾಮ್ರಾ ಪರ್ಸನ್ ಬರ್ ಜೊತೆ ಯಲ್ಲಪ್ಪ ಸೋಲರ್ಗೊಪ್ಪ, TV5 Hubballi.
S ನೋಡಿ, ನಾವು ಬೆಳಗಾವಿ, ಹುಬ್ಬಳ್ಳಿ, ಕೊಪ್ಪಳ ಇಲ್ಲಿದ್ದ ಪರಿಸ್ಥಿತಿಗಳನ್ನು ನೋಡ್ತಾ ಇದ್ವಿ. ಯಾವ ಥರದ ಪರಿಸ್ಥಿತಿಯಲ್ಲಿ ನಿರ್ಮಾಣ ಆಗಿದೆ ಅನ್ನೋದನ್ನು ನೋಡ್ತಾ ಇದ್ವಿ. ಕೆಲವು ಕಡೆಯಲ್ಲಿ ಹೌದು ಬಸ್ನ ಸಂಚಾರ ನಡೀತಾ ಇದೆ, ಇನ್ನು ಕೆಲವು ಕಡೆಯಲ್ಲಿ ಬಸ್ಸೇ ಬಂದಿಲ್ಲ. ಮತ್ತು ಕೆಲವು ಕಡೆಗಳಲ್ಲಿ ಯಾವ ಥರದ ಪರಿಸ್ಥಿತಿ ಇದೆ ಅನ್ನೋದೇ ಸದ್ಯಕ್ಕೆ ಅರ್ಥನೇ ಆಗ್ತಾ ಇಲ್ಲ. ಬೆಳಗ್ಗೆ ಬಸ್ ಓಡಾಡಿದೆ ಅಂತ ಹೇಳ್ತಾ ಇದ್ದಾರೆ, ಈಗ ಬಸ್ ಇಲ್ಲ ಅಂತ ಹೇಳ್ತಾ ಇದ್ದಾರೆ, ನಾರ್ಮಲಾಗಿ ಬಸ್ಸು ಓಡಾಡುತ್ತೆ ಅಂತ ಹೇಳ್ತಾ ಇದ್ದಾರೆ, ಎಂದಿನಂತೆ ಬಸ್ ಓಡಾಡ್ತಾ ಇಲ್ಲ, ಸಂಖ್ಯೆ ಕಮ್ಮಿ ಇದೆ ಅಂತ ಹೇಳ್ತಾ ಇದ್ದಾರೆ. ಅಂದರೆ ಕಂಪ್ಲೀಟಾಗಿ ಇವತ್ತಿನ ಬಂದ್ ಗೊಂದಲದಲ್ಲೇ ನಡೀತಾ ಇದೆ. ಬಣಗಳ ಸಮಸ್ಯೆನೋ ಅಥವಾ ಸರ್ಕಾರ ಮತ್ತು ನೌಕರರ ನಡೆದಂಥ ಸಂಧಾನದ ವಿಚಾರವೋ ಅಥವಾ ಕೋರ್ಟ್ನಿಂದ ಆದೇಶ ಬಂದಿದೆ ಅನ್ನುವಂಥ ಕಾರಣಕ್ಕೂ ಗೊತ್ತಿಲ್ಲ, ಸಾಕಷ್ಟು ಗೊಂದಲ ಅಂತೂ ಇವತ್ತಿನ ಬಂದ್ಗೆ ತಕ್ಕಂತೆ ಇದೆ. ನೋಡಿ, ಸಾರಿಗೆ ಬಂದ್ ಅಂತ ಏನು ಹೇಳ್ತಾ ಇದ್ದೀವಿ, ಯಾಕೆ, ಏನು ಬೇಡಿಕೆ ಇಟ್ಟಿದ್ದಾರೆ, ಅವ್ರ ಬೇಡಿಕೆ ಏನು? ಕರ್ನಾಟಕದಲ್ಲಿ 4 ನಿಗಮದ ಸಾರಿಗೆ ಬಸ್ನ ಸಂಖ್ಯೆ 26,100. 4 ನಿಗಮದಲ್ಲಿ ಒಟ್ಟು ಸಿಬ್ಬಂದಿ 1,01,645. KSRTC, BMTC, NWKRTC, KKRTC ಬಸ್ಗಳು. ಬೆಂಗಳೂರಿನಲ್ಲಿ ಒಟ್ಟು 6897 BMTC ಬಸ್ಗಳಿದೆ. ಪ್ರತಿದಿನ 36 ಲಕ್ಷ ಪ್ರಯಾಣಿಕರಿಂದ ಇಲ್ಲಿ ಸಂಚಾರ ಮಾಡಲಾಗತ್ತೆ. ಇದರಲ್ಲಿ KSRTC 8893 ಬಸ್ಗಳು ಪ್ರತಿದಿನ ಸಂಚಾರ ಮಾಡೋದು. NWKRTC 4588, KKRTC 4531 ಬಸ್ಗಳಿದೆ. KSRTC ಡಿಪೋಗಳು 83, ಬಸ್ ಸ್ಟೇಷನು 179 ಇದೆ. ಕರ್ನಾಟಕದಲ್ಲಿ ಪ್ರತಿದಿನ 65 ಲಕ್ಷ ಕಿಲೋಮೀಟರ್ ಸಾರಿಗೆ ಸಂಚಾರ ಅನ್ನೋದು ಇದೆ. ಸೊ ಈ ಥರದ ವ್ಯವಸ್ಥೆ ಇಲ್ಲಿರೋದು. ಇದರಲ್ಲಿ ಬಹುತೇಕ ಬಸ್ಗಳು ಇವತ್ತು ಬೀದಿಗಿಳ್ದಿಲ್ಲ. ಇನ್ನು ಕೆಲವು ಬಸ್ಗಳು ಡಿಪೋ ಸೇರ್ಕೊಂಡ್ಬಿಟ್ಟಿದೆ. ಹಾಗಾಗಿ ಒಂದಷ್ಟು ಗೊಂದಲ ಅನ್ನೋದಿದೆ. ಇದನ್ನು ಕಂಪ್ಲೀಟಾಗಿ ಬಂದ್ ಅಂತಲೂ ಹೇಳೋಕ್ಕಾಗ್ತಾ ಇಲ್ಲ, ಬಂದ್ ಯಶಸ್ವಿ ಆಗಿದೆ ಅಂತಲೂ ಹೇಳೋಕ್ಕಾಗ್ತಿಲ್ಲ, ಮಿಶ್ರ ಪ್ರತಿಕ್ರಿಯೆ ಅಂತಲೂ ಹೇಳೋಕ್ಕಾಗ್ತಾ ಇಲ್ಲ, ಬಂದೇ ಇಲ್ಲ ಅಂತಲೂ ಹೇಳೋಕ್ಕಾಗ್ತಾ ಇಲ್ಲ. ಯಾಕಂದರೆ ಆ ಪ್ರದೇಶವಾರು ಆ ಜಿಲ್ಲಾವಾರು ನಾವು ನೋಡಿದಾಗ ಕೆಲವು ಕಡೆಯಲ್ಲಿ ಒಂದು ಬಸ್ಸು ಓಡಾಡ್ತಾ ಇಲ್ಲ, ಕೆಲವು ಕಡೆಯಲ್ಲಿ ವಿರಳವಾಗೇ ಓಡಾಡ್ತಾ ಇದೆ. ಒಟ್ಟಿನಲ್ಲಿ ಇವತ್ತಿನ ಈ ಬಂದ್ ಸದ್ಯದ ಇಲ್ಲಿವರೆಗಿನ ಅಪ್ಡೇಟನ್ನು ನಾವು ನೋಡಿದಾಗ ಹೌದು, ಸಾರ್ವಜನಿಕರಿಗೆ ಸಮಸ್ಯೆ ಆಗ್ತಾ ಇದೆ, ಕಿರಿಕಿರಿ ಆಗ್ತಾ ಇದೆ, ತೊಂದರೆ ಆಗ್ತಾ ಇದೆ. ಹೋಗಬೇಕಾಗಿರೋ ಜಾಗಕ್ಕೆ ಇನ್ ಟೈಮಿಗೆ ಅವ್ರು ಅಂದ್ಕೊಂಡಿದ್ದಂಥ ಸಮಯಕ್ಕೆ ಹೋಗೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಬಸ್ಗಾಗಿ ಕಾಯ್ತಾ ಇದ್ದಾರೆ, ಬೇರೆ ಬದಲಿ ವ್ಯವಸ್ಥೆಯನ್ನು ಮಾಡ್ಕೊಳ್ತಾ ಇದ್ದಾರೆ. ಒಂದಷ್ಟು ಸಮಸ್ಯೆಗಳಂತೂ ಈ ಸಮಯದವರೆಗೆ ಆಗ್ತಾ ಇದೆ. ಸೊ ಸಮಯ ಕಳೀತಾ ಇದ್ದ ಹಾಗೇನೆ ಬಸ್ನ ಓಡಾಟದಲ್ಲಿ ತೀರಾ ಸಂಖ್ಯೆ ಕಮ್ಮಿನೂ ಆಗ್ಬೋದು. ಇಲ್ಲ ಓಕೆ, ಏನು ಯಾರು ತಲೆ ಕೆಡಿಸ್ಕೊಳ್ತಾಗಿಲ್ಲ, ನಾವು ಹಾಜರಾಗಲೇಬೇಕಾಗತ್ತೆ ಅಂತ ಬಸ್ಗಳು ರೋಡಿಗೆ ಇಳಿಯಲು ಇಳಿಬಹುದು. ಇನ್ನು ನಮ್ಮ ರಾಜಧಾನಿ ಬೆಂಗಳೂರು ಕತೆ ನೋಡೋದಾದರೆ, ಬೆಂಗಳೂರಲ್ಲಿ ನಿಮಗೆ ಬಸ್ನ ಸಂಚಾರ ಇಲ್ಲ ಅಂತ ಅಂದ್ರೂ ಜನ ಹೇಗೋ ತಾವು ಅಂದ್ಕೊಂಡಿದ್ದ ಪ್ಲೇಸಿಗೆ ಹೋಗ್ಬಿಡ್ತಾರೆ. ಹೇಗೆ ಅಂದರೆ ಮೆಟ್ರೋ ಇದೆ, ಟ್ರೈನ್ ಇದೆ, ಖಾಸಗಿ ಬಸ್ಗಳು ಇದೆ, ಆಟೋ ಇದೆ, ಕ್ಯಾಬ್ ಇದೆ. ಸೊ ಏನೋ ಒಂದು ವ್ಯವಸ್ಥೆ ಮಾಡ್ಕೊಳ್ತಾರೆ. ಅದು ಆಫೀಸಿಗೆ ಹೋಗಬೇಕು ಅಥವಾ ಊರುಗಳಿಗೆ ಹೋಗಬೇಕು ಅಥವಾ ಅವ್ರಿಗೇನು ಎಮರ್ಜೆನ್ಸಿ ಕೆಲಸ ಇದೆ ಅಲ್ಲಿಗೆ ಹೋಗಬೇಕು, ಹಾಸ್ಪಿಟಲಿಗೆ ಹೋಗಬೇಕು. ತೀರಾ ಎಮರ್ಜೆನ್ಸಿ ಅಂತಂದರೆ ಏನು ಕೇವಲ BMTC KSRTCನೇ ನಂಬ್ಕೊಂಡು ಕೂತಿಲ್ಲ ಬೆಂಗಳೂರಿನ ಜನ. ಸೊ ಹಾಗಾಗಿ ಇಲ್ಲಿ ಅಷ್ಟರ ಮಟ್ಟಿಗೆ ಏನು ಸಮಸ್ಯೆ ಆಗಲ್ಲ ರಾಜಧಾನಿಗೆ. ನಾರ್ಮಲ್ ಆಗಿ ಕೆಲವ್ರಿಗೆ ಸಮಸ್ಯೆ ಆಗುತ್ತೆ, ಹೌದು. ಈ KSRTC bus ಮತ್ತು BMTC ಬಸ್ಸಲ್ಲಿ ಓಡಾಡ್ತಾ ಇರ್ತಾರೆ, ಬೇರೆ ಬೇರೆ ಅಕ್ಕಪಕ್ಕದ ಊರಿಂದ, ತುಮಕೂರು, ಮೈಸೂರು, ಮಂಡ್ಯ, ಇಲ್ಲಿಂದ ಪ್ರತಿನಿತ್ಯ ಕೆಲಸಕ್ಕೆ ಓಡಾಡೋರು ಇರ್ತಾರೆ. ಹಾಗೆಯೇ KR ಮಾರ್ಕೆಟಿಗೆ ಹೋಗೋರು ಇರ್ತಾರೆ, ವ್ಯಾಪಾರಿಗಳೆಲ್ಲ ಇರ್ತಾರೆ. ಅವ್ರಿಗೆಲ್ಲ ಸಮಸ್ಯೆ ಆದ್ರೂ ಕೂಡ ಈ ಹೆಂಗೋ ಒಂದು ಖಾಸಗಿ ಬಸ್ನ ವ್ಯವಸ್ಥೆ ಇರುತ್ತೆ, ಮೆಟ್ರೋ ವ್ಯವಸ್ಥೆ ಇರುತ್ತೆ, ಆಟೋ ಇರುತ್ತೆ, ಕ್ಯಾಬ್ ಇರುತ್ತೆ. ಏನು ಅಂತಂದರೆ ಆರ್ಥಿಕವಾಗಿ ಸ್ವಲ್ಪ ಸಮಸ್ಯೆ ಆಗ್ಬೋದು, ದುಡ್ಡು ಕಡಿಮೆ ಖರ್ಚಲ್ಲೆಲ್ಲ ಮುಗ್ದೋಗ್ತಿತ್ತು ಈ ಬಸ್ಗಳಿದ್ರೆ. ಬಟ್ ವೈಯಕ್ತಿಕವಾಗಿ ನಾವು ಬೇರೆ ಬೇರೆ ವೆಹಿಕಲ್ಸ್ಗಳನ್ನು ಅವಲಂಬಿಸ್ತೀವಿ ಇವತ್ತೊಂದಿನದ ಮಟ್ಟಿಗೆ ಅಂತ ಹೇಳಿದ್ರೆ ಸ್ವಲ್ಪ ಬರೆ ಬೀಳುತ್ತೆ ದುಡ್ಡಿಂದು. ಒಂದು 60 ರೂಪಾಯಲ್ಲಿ ಖರ್ಚಾಗೋದು ಒಂದು 120 ರೂಪಾಯಿ ಆಗತ್ತೆ. ಸೊ ಹಾಗಾಗಿ ಸಮಸ್ಯೆಗಳು ಆಗತ್ತೆ.
ಏನು ಗೊತ್ತಿಲ್ಲ.